ಯಾರ ಆಟಕ್ಕೆ ಬ್ರೇಕ್ ಬೀಳತ್ತೆ? 5 ಜನ ನಾಮಿನಿ.
ನಮ್ಮನ್ನು ಟಾರ್ಗೆಟ್ ಮಾಡಿದ್ರೆ ನಾವಂತೂ ಬಿಡೋರಲ್ಲ.
Oh my God, I should change my game.
Michael, Karthik, Varthur Santhosh, Tukali Santhosh, Prathap 5 ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ. 5 ಜನರಲ್ಲಿ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋದೇ ಈ ವೀಕೆಂಡ್ನ ವಿಶೇಷ. kiccha sudeep ಬರೋದನ್ನೇ ಬಿಗ್ ಬಾಸ್ ಪ್ರೇಮಿಗಳು ಕಾಯ್ತಾ ಇದ್ದಾರೆ. ಈ ಬಿಗ್ ಬಾಸ್ ವೀಕೆಂಡಲ್ಲಿ 13 ವಾರಗಳು ಮುಗಿದಿರುವಾಗ 2 ವಾರ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಬಹಳಷ್ಟು ಗಮನ ಸೆಳೆದಿದೆ, ಒಳ್ಳೆಯ ರೇಟಿಂಗ್ ಕೂಡ ಪಡ್ಕೊಂಡಿದೆ. ಹಾಗಾಗಿ 100 ದಿನಗಳನ್ನು ಮೀರಿ ಹೋಗ್ತಾ ಇದೆ ಬಿಗ್ ಬಾಸ್. ಈ ಮನೆಯಲ್ಲಿ 100ಕ್ಕಿಂತ ಹೆಚ್ಚು ದಿನ ಇದ್ದು ಯಾರು ಬಿಗ್ ಬಾಸ್ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸ್ತಾರೆ, ಅಂದರೆ ಟೈಟಲನ್ನು ಪಡ್ಕೊಳ್ಳೋರು ಯಾರು ಅನ್ನೋ ಕ್ಯೂರಿಯಾಸಿಟಿಗೆ ದಿನೇ ದಿನೇ ಹತ್ತಿರವಾಗ್ತಾ ಇರುವಾಗ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾರೆ, ಯಾರು ಆ ಬಿಗ್ ಬಾಸ್ ಟೈಟ್ಲಿಂದ ವಂಚಿತರಾಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ರಿಗೂ ಇದೆ. ಇಲ್ಲಿ ಈ ವಾರ ಕಳಪೆಯನ್ನು ಪಡ್ಕೊಂಡಿದ್ದು Michael. Michael ಹೊರಗೆ ಹೋಗ್ಬೋದಾ ಅಂತ ಎಲ್ರಿಗೂ ಅನಿಸ್ತಾ ಇದೆ. ಯಾಕೆಂದರೆ ಕಳೆದ 2-3 ವಾರಗಳಿಂದ, 4-5 ವಾರಗಳಿಂದಾನೇ ಅವರು ತುಂಬ ಕೆಳಗಿದ್ದಾರೆ ಪರ್ಫಾರ್ಮೆನ್ಸ್ ವಿಚಾರದಲ್ಲಿ. ಪ್ರತಿ ಬಾರಿ ಕೂಡ ಎಲಿಮಿನೇಷನ್ ಹತ್ರ ಹೋಗಿ ಬರ್ತಾ ಇದ್ದಾರೆ. ಇನ್ನು Varthur ಕೂಡ ಈ ವಾರ ಕಳಪೆಗೆ ಹತ್ತಿರದಲ್ಲಿದ್ದರು, ಆದರೂ ಕೂಡ ಅದ್ಭುತವಾದ ಆ್ಯಕ್ಟಿಂಗ್ನಿಂದ ನಿನ್ನೆಯ ಎಪಿಸೋಡ್ನಲ್ಲಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ, ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಹಾಗಾಗಿ ಈ ವಾರ ಮನೆಯಿಂದ ಹೊರಗೆ ಹೋಗೋರು ಯಾರು? ಮೈಕಲ್ಲ Pratap ಹೋಗೋ ಸಾಧ್ಯತೆ ಕಡಿಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಒಂದು ಫಾಲೋಯಿಂಗನ್ನು ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ ಅವರು. ಇದರ ಜೊತೆಗೆ ಕಾರ್ತಿಕ್ ಸಹಜವಾಗಿಯೇ ಒಂದು ಫಾಲೋಯಿಂಗ್ ಚೆನ್ನಾಗಿದೆ, ಅವರು ಕೂಡ ಹೋಗೋದಿಲ್ಲ, ಅವ್ರಿಗೆ ವೋಟ್ಸ್ ಚೆನ್ನಾಗಿ ಬಂದಿರಬಹುದು. ಇಲ್ಲಿ ಹೋಗುವ ಚಾನ್ಸಸ್ ಇರೋದು Varthur ಹಾಗೆ Michael ಇವ್ರಿಗೇನೆ. ಇನ್ನು ತುಕಾಲಿ ಕಾಮಿಡಿಯಿಂದ ಎಲ್ಲರೂ ಗಮನ ಸೆಳೆದಿದ್ದಾರೆ, ಫಾಲೋಯಿಂಗ್ ಕೂಡ ಚೆನ್ನಾಗಿದೆ, ಅವರು ಉಳ್ಕೋತಾರೆ ಅಂತ ಅನಿಸ್ತಾ ಇದೆ. ಹಾಗಾದರೆ ಈ ಕಿಚ್ಚನ ಪಂಚಾಯಿತಿಯಲ್ಲಿ ಏನು ನಡೆಯುತ್ತೆ, ವೀಕೆಂಡ್ ಸೂಪರ್ ಸಂಡೇಯಲ್ಲಿ ಯಾರು ಮನೆಯಿಂದ ಹೊರಗೆ ಹೋಗ್ತಾರೆ ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ಈ ವಾರದ ವೀಕೆಂಡ್ನ ಬಿಗ್ ಬಾಸ್ ಎಲ್ರಿಗಾಗಿ ಕಾಯ್ತಾ ಇದೆ.